ಓಂ ಹಂ ಹನುಮತೆ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ಲರೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ವೃಷಭ ರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ತಿಳ್ಕೊಳ್ಳೋಣ ಬನ್ನಿ. ವೃಷಭ ರಾಶಿ ಮೂಲತಃ ನೋಡಿದ್ರೆ ಅದಕ್ಕೆ ಅಧಿಪತಿ ಬರುವಂತಹದ್ದು ಶುಕ್ರ. ಸೊ ಶುಕ್ರ ಈ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ವೃಷಭ ರಾಶಿಯವರಿಗೆ ಹೋಲ್ ಒಂದು ವರ್ಷ ಅಂದರೆ ಕಂಪ್ಲೀಟ್ ಇಯರ್ ಯಾವ ರೀತಿ ಇರುತ್ತೆ. ತುಂಬ ಜನ ವೃಷಭ ರಾಶಿಯಲ್ಲಿ ಹುಟ್ಟಿರುವಂಥವ್ರಿಗೆ ತುಂಬ ಕಡೆ ಪ್ರಾಬ್ಲಮ್ಸ್ ಹೇಳ್ತಿರ್ತಾರೆ. ಮದುವೆ ಜೀವನದಲ್ಲಿ ಸಮಸ್ಯೆ ಇರುತ್ತೆ, ಅದರಲ್ಲೂ ಶನೇಶ್ವರನ ಒಂದು ನೋಟ ಇದ್ದರೆ, ಅಂದರೆ ಶನೇಶ್ವರನ ಒಂದು ಆಸ್ಪೆಕ್ಟ್ ಇದ್ದರೆ ಯಾವುದೋ ಒಂದು ಮನೇಲಿ ಇರ್ಬೋದು, ಒನ್ ಫೋರ್ ನೈನ್ ಅಥವಾ ಟೂ ಒನ್ ಫೈವ್ ನೈನ್ ಅಥವಾ ಟೂ ಫೋರ್ ಸೆವೆನ್, ಈ ಥರ ಯಾವುದೋ ಒಂದು ಆಸ್ಪೆಕ್ಟಲ್ಲಿ ನಿಮಗೆ ಶನೇಶ್ವರನ ಒಂದು ನೋಟ ಸಿಗ್ತಿದೆ ಅಂತಂದರೆ ಎರಡು ಮದುವೆ ಆಗೋ ಯೋಗ ಇದೆ. ಸ ಏನು ಒಂದು ಮದುವೆ ಆಗಿ ಸಪ್ರೇಟ್ ಆಗ್ತಾರೆ, ಡಿವೋರ್ಸ್ ಆಗುತ್ತೆ, ನಂತರ ಎರಡು ಮದುವೆ ಆಗೋ ಒಂದು ಯೋಗ ಇರುತ್ತೆ ಅಂತ ಎಲ್ಲ ಹೇಳಿ. ಬಟ್ ಇರಬಹುದು, ಕೆಲವೊಂದು ಜಾತಕಗಳಲ್ಲಿ ನಾವು ಅದನ್ನು ಖಂಡಿತ ಕಾಣಬಹುದು, ಬಟ್ not always. ಪ್ರತಿಯೊಬ್ಬರ ಜಾತಕದಲ್ಲೂ ಆ ರೀತಿ ಆಗುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಆಗಲ್ಲ. ಪೊಸಿಷನ್, ಆಸ್ಪೆಕ್ಟ್ ಮತ್ತು ಕಾಂಬಿನೇಷನ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಜಾತಕದಲ್ಲಿ, ನಿಮ್ಮ ಲಗ್ನ ಚಾರ್ಟಲ್ಲಿ, ನವಾಂಶ ಚಾರ್ಟಲ್ಲಿ ಪ್ರತಿಯೊಂದು ನಾವು ವಿಶ್ಲೇಷಣೆ ಮಾಡಿದಾಗ ಯಾವ ರೀತಿ ಒಂದು ರಿಸಲ್ಟ್ಸ್ ಬರುತ್ತೆ ಅದ್ರ ಮೇಲೆ ನಾವು ಸಪ್ರೇಟ್ ಸಪ್ರೇಷನ್ಸ್ದು, ಎರಡೆರಡು ಮದುವೆ ಆಗುವಂಥದ್ದು, ಡಿವೋರ್ಸ್ ಆಗುವಂಥದ್ದು ಪ್ರತಿಯೊಂದು ನಾವು ನೋಡ್ಬೋದು. ಸುಮಾರು ಜನ ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಳ್ಳೋರು ತಿಳಿಸಿರ್ತೀನಿ. ಈ ಒಂದು ಈಗ ಹುಡುಗ ಹುಡುಗಿ ಮ್ಯಾಚ್ ಮೇಕಿಂಗ್ ತಂದಾಗ ಹೇಳ್ತಿರ್ತೀನಿ ನಾನು, ಈ ಥರ ಬೇಡ, ಮುಂದುವರಿಸಬೇಡಿ, ಇಬ್ಬರಲ್ಲೂ ಸಪ್ರೇಷನ್ ಇದೆ. ಯಾಕೆಂದರೆ ಮದುವೆ, ಮಗು, ಚೈಲ್ಡ್ ಬರ್ತು ಇವೆಲ್ಲ ಬಂದಾಗ ಏನಾಗುತ್ತೆ, ಇಬ್ಬರದ್ದು ಕೂಡ ಹಾರೋಸ್ಕೋಪ್ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ಏನಾಗ್ಬೋದು ಈ ಒಂದು ವೃಷಭ ರಾಶಿಯವರಿಗೆ? ಆಲ್ರೆಡಿ ನಿಮಗೆ ಶನೇಶ್ವರನ ದೃಷ್ಟಿ ಇದೆ. ಇದೇ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ಮೇನಲ್ಲಿ ಕೂಡ ಗುರುವಿನ ಒಂದು ಟ್ರಾನ್ಸಿಟ್ ಆಗುತ್ತೆ. ಮೇಜರ್ ಟ್ರಾನ್ಸಿಟ್ಸ್ ಇದೆ. ನಾನು ಅದಕ್ಕೆ ಹೇಳಿದ್ದು ನಿಮಗೆ ಸ್ಟಾರ್ಟಿಂಗಲ್ಲಿ, ನೀವು ಮೇನ್ ವಿಡಿಯೋ ನೋಡಿಲ್ಲ ಅಂದರೆ ಖಂಡಿತ ವಾಚ್ ಮಾಡಿ. ಮೇಜರ್ ಟ್ರಾನ್ಸಿಟ್ಸ್ ಇದೆ, ಪ್ರತಿಯೊಂದು ವರ್ಷದಲ್ಲೂ ಈ ರೀತಿ ಬರೋದಿಲ್ಲ. ಸೊ ಈ ವರ್ಷ ತುಂಬ ವಿಶೇಷವಾಗಿರುವಂಥದ್ದು. Plus two two plus two plus five ಈ ಸಂಖ್ಯೆನ ನಾವು ಜೋಡಿಸಿದಾಗಲೂ ಸಹ ಒಂಬತ್ತು ಅನ್ನೋಂಥ ಸಂಖ್ಯೆ ಬರುತ್ತೆ. ರಿಯಲ್ ಎಸ್ಟೇಟ್ ಮಾಡ್ತಿರೋರಿಗಂತೂ ತುಂಬ ಸೂಪರ್ಬ್ ಆಗಿರೋಂತಹ ಟೈಮು. ವೃಷಭ ರಾಶಿಯವ್ರಿಗೂ ಅಷ್ಟೇ ಸೂಪರ್ಬ್ ಆಗಿರುವಂತಹ ಟೈಮು. ಗುರುವಿನ ದೃಷ್ಟಿ ಆಲ್ರೆಡಿ ವೃಷಭ ರಾಶಿಯಲ್ಲೇ ಗುರು ಇರುವಂಥದ್ದು. ನೆಕ್ಸ್ಟು ಮಾರ್ಚ್ ಮೂವ್ ಆದ್ರೂ ಸಹ ನೆಕ್ಸ್ಟ್ ಮೂವ್ ಆಗೋದು ಮಿಥುನ ಲಗ್ನಕ್ಕೆ, ಅಂದರೆ ಮಿಥುನ ರಾಶಿಗೆ ಮೂವ್ ಆಗುತ್ತೆ. ಸೊ ಮಿಥುನ ರಾಶಿಯಲ್ಲಿ ಮೂವ್ ಆದರೂ ಕೂಡ ನಿಮಗೆ ಎರಡನೆಯ ಮನೆಯ ಒಂದು ಗೋಚಾರ ಸಿಗುತ್ತೆ. ಸೊ ಗುರುವಿನ ಗೋಚಾರ ತುಂಬ ಚೆನ್ನಾಗಿದೆ. ಶನೇಶ್ವರನ ಗೋಚಾರನೂ ಅಷ್ಟೇ, ನಿಮಗೆ ಯಾವುದೇ ರೀತಿಯಾದ ಸಾಡೆ ಸಾತಿ ಎಫೆಕ್ಟ್ ಇಲ್ಲ. ಮೇಷರಾಶಿಯವರು ನಿಮ್ಮ ಮನೇಲಿ ಯಾರಾದರೂ ಇತ್ತು ಅಂದರೆ ಖಂಡಿತ ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ಬೋದು ಮೇಷರಾಶಿಯವರಿಗೆ. ಬಟ್ ಮಾರ್ಚ್ವರೆಗೂ ನಿಮಗೆ ಏನಾದರೂ ಆನ್ ಗೋಯಿಂಗ್ ಇಶ್ಯೂ ಇದ್ದರೆ ಹೆಲ್ತಲ್ಲಿ ಸ್ವಲ್ಪ ಮಟ್ಟಿಗೆ ಹೆಲ್ತ್ ವಿಚಾರವಾಗಿ ಹುಷಾರಾಗಿರಿ, ಡಯಟ್ ಫಾಲೋ ಮಾಡಿ, ಪ್ರಾಪರ್ ಸಾತ್ವಿಕ ಆಹಾರನ ಫಾಲೋ ಮಾಡಿ. ಸ್ವಲ್ಪ ಹಾರ್ಟಿಗೆ ಸಂಬಂಧಪಟ್ಟಂಗೆ, ಲಂಗ್ಸ್ಗೆ ಸಂಬಂಧಪಟ್ಟಂಗೆ ಈ ಒಂದು ಸಮಸ್ಯೆಗಳು ಹೆಚ್ಚಾಗಿ ಹೆಲ್ತ್ ವಿಚಾರವಾಗಿ ನಾವು ಕಾಣಬಹುದು. ಕೆರಿಯರ್ ಯಾವ ರೀತಿ ಇದೆ ಮೇಡಮ್? Career is okay. ಶನೇಶ್ವರನ ದೃಷ್ಟಿ, ಗುರುವಿನ ದೃಷ್ಟಿ ಎಲ್ಲ ಚೆನ್ನಾಗಿರೋದ್ರಿಂದ ಕೆರಿಯರ್ ವಿಚಾರವಾಗಿ ಚೆನ್ನಾಗಿದೆ, ತಕ್ಕ ಮಟ್ಟಿಗೆ ಆರಾಮಿದೆ, ಏನು ಸಮಸ್ಯೆ ಇಲ್ಲ. ಈ ಒಂದು ವರ್ಷದಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ಏನು ಅಂತ ಏನು ಮೇಜರ್ ಚೇಂಜಸ್ಸು ಇಲ್ಲ. ನೀವು ಏನು ಮೇಜರ್ ಚೇಂಜಸ್ನ ಅಷ್ಟು ಕೆರಿಯರ್ ಜಾಬ್ ವಿಚಾರದಲ್ಲಿ ಎಕ್ಸ್ಪೆಕ್ಟ್ ಮಾಡಲ್ಲ. ಬಟ್ ಹೊಸದಾಗಿ ಕೆಲಸ ಹುಡುಕ್ತಾ ಇರೋಂಥವ್ರಿಗೆ ಸ್ವಲ್ಪ ಸಮಸ್ಯೆ ಆಗಬಹುದು. ಅದರಲ್ಲೂ ನಿಮಗೆ ಜುಲೈ ಆಗಸ್ಟ್ ಈ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ಹೊಸದಾಗಿ ಪ್ರಾರಂಭ ಮಾಡಬೇಕು ಕೆಲಸ ಅನ್ನೋರಿಗೆ ಸ್ವಲ್ಪ ಸಮಸ್ಯೆ ಖಂಡಿತ ಇದೆ. ಬಿಸ್ನೆಸ್ ಮಾಡ್ತಿರೋಂಥವ್ರಿಗೆ, ಮಾರ್ಕೆಟಿಂಗ್ ಫೀಲ್ಡಲ್ಲಿರುವಂಥವ್ರು ವಿಶೇಷವಾಗಿ, ಅಥವಾ ಈ ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಫೀಲ್ಡಲ್ಲಿರುವಂಥವ್ರು, ಅಂದರೆ ಜನಗಳನ್ನ ಹೆಚ್ಚಾಗಿ ಸೇರಿಸಬೇಕು, ಜನಗಳಿಗೆ ಸಂಬಂಧಪಟ್ಟಿರುವಂಥ ಪ್ರಾಡಕ್ಟ್ಸ್ನ ಸೇಲ್ ಮಾಡುವಂಥದ್ದು ಅಥವಾ ಮಾರ್ಕೆಟಿಂಗ್ಗೆ ಸಂಬಂಧಪಟ್ಟಿರುವಂಥವ್ರಿಗೆ second half of the year ತುಂಬ ಚೆನ್ನಾಗಿದೆ. First half of the year ಚೆನ್ನಾಗಿ ಆಗುತ್ತೆ ಅನ್ನೋ ಒಂದು ಗೋಚಾರ ತೋರಿಸುತ್ತೆ, ಓ ಚೆನ್ನಾಗಿದೆಪ್ಪ ಬಿಸ್ನೆಸ್ ಅಂತ ಹೇಳಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ. But second half of the year ತುಂಬ ಚೆನ್ನಾಗಿದೆ. ಆಫ್ಟರ್ ಜೂನ್ ಜುಲೈ ಪ್ರಾಪರ್ಟಿ ವಿಚಾರವಾಗಿ ಲೀಗಲ್ ಥಿಂಗ್ಸಲ್ಲಿ ಸ್ವಲ್ಪ ಹುಷಾರಾಗಿರಿ. ಅಕಸ್ಮಾತ್ ನೀವು ಪ್ರಾಪರ್ಟಿ ಖಂಡಿತ ಯೋಗ ಅಂತೂ ಇದೆ ನಿಮಗೆ, ಹೊಸ ಪ್ರಾಪರ್ಟಿ ಬೈ ಮಾಡುವಂಥದ್ದು ಇರ್ಬೋದು, ಮನೆ ಖರೀದಿ ಮಾಡುವಂಥದ್ದು ಯೋಗ ಅಂತೂ ಸೂಪರ್ ಇದೆ. ಬಟ್ ಲೀಗಲ್ ಥಿಂಗ್ಸಲ್ಲಿ ಅಂದರೆ ಸ್ವಲ್ಪ ಸಿಕ್ಕಾಕೊಳ್ಬಹುದು, ಯಾರ್ದಾದ್ರೂ ಬೇರೆಯವರ ಮಾತು ಕೇಳಿ, ಮೂರನೇ ವ್ಯಕ್ತಿಯ ಮಾತು ಕೇಳಿ ನೀವು ಸಿಕ್ಕಾಕೊಳ್ಬಹುದು. ಸೊ ಹಾಗಾಗಿ ನಿಮ್ಮ ಡಾಕ್ಯುಮೆಂಟ್ಸ್ಗೆ ಸೈನ್ ಮಾಡೋದಕ್ಕಿಂತ ಮುಂಚಿತವಾಗಿ ಕ್ಲಾರಿಫೈ ಮಾಡ್ಕೊಳ್ಳಿ, ಇನ್ನೊಮ್ಮೆ ಚೆಕ್ ಮಾಡಿಸಿ ಖಂಡಿತ ಮುಂದುವರಿಸಿ. ಈ ಈ ಮೂರು ವಿಷಯ ನೀವು ಮಾಡಲೇಬೇಕು ಅನ್ನುವಂಥದ್ದು ನಾನು ಹೇಳ್ತಾ ಇರೋವಂಥದ್ದು. ಸೊ ಸಿಲ್ವರ್ ಥಿಂಗ್ಸಲ್ಲಿ ಅಂದರೆ ಸಿಲ್ವರ್ ತಟ್ಟೆ ಇರ್ಬೋದು, ಸಿಲ್ವರ್ ಗ್ಲಾಸ್ ಇರ್ಬೋದು, ಸಿಲ್ವರ್ ಯುಟೆನ್ಸಿಲ್ಸಲ್ಲಿ ನೀವು ಊಟ ಮಾಡುವಂಥದ್ದು, ಹಾಲು ಕುಡಿಯುವಂಥದ್ದು ಅಥವಾ ನೀರು ಕುಡಿಯುವಂಥದ್ದು, ಇಂಥವೆಲ್ಲ ಅಂದರೆ ನೀವು ಮಾಡುವಂಥ ಸಾತ್ವಿಕ ಆಹಾರ ಆಹಾರ ಸೇವನೆ ಮಾಡುವಂಥದ್ದು ಅಷ್ಟು ಆದಷ್ಟು ನೀವು ಸಿಲ್ವರ್ ಪಾತ್ರೆಗಳಲ್ಲಿ, ಸಿಲ್ವರ್ ಅಂದರೆ ರಿಯಲ್ ಸಿಲ್ವರ್ ಹೇಳ್ತಾ ಇದ್ದೀನಿ ನಾನು. ಸೊ ಸಿಲ್ವರ್ ಅಂದರೆ ಬೆಳ್ಳಿಯ ಒಂದು ತಟ್ಟೆ, ಬೆಳ್ಳಿಯ ಗ್ಲಾಸು, ಇಂಥ ಒಂದು ಪಾತ್ರೆಗಳಲ್ಲಿ ನೀವು ಸೇವನೆ ಮಾಡೋದು ತುಂಬ ಒಳ್ಳೆಯದಾಗತ್ತೆ. ನಿಮ್ಮ ಲಕ್ ಫಾರ್ಚೂನ್ ಜಾಸ್ತಿ ಆಗುತ್ತೆ. ನಂಗೆ ಗೊತ್ತು ಮೇಡಮ್ ಅಷ್ಟು ಖರ್ಚು ಮಾಡಿ ಇವಾಗ ಅದು ಬೆಳ್ಳಿಯ ರೇಟ್ ಎಲ್ಲ ನಾವು ಮಾತಾಡ್ಲಿಕ್ಕಾಗಲ್ಲ, ಇವಾಗಲೂ ಅದು ಕೂಡ ಚಿನ್ನದಂತೆ ಏರ್ತಾನೆ ಇದೆ, ದಿನೇ ದಿನೇ ತುಂಬಾ ಏರ್ತಾನೆ ಇದೆ. ಬಟ್ ಏನಂದರೆ ವಿಶೇಷವಾಗಿ ಸ್ವಲ್ಪ ಕಷ್ಟ ನೀವು ತೊಗೊಂಡ್ರು ನಿಮ್ಮ ಲಕ್ ಎಷ್ಟೋ ಸಲ ಏನಾಗುತ್ತೆ ಗೊತ್ತಾ, ಈ ಲಕ್ ಫೇವರ್ ಆಗಿಬಿಟ್ರೆ ವೃಷಭ ರಾಶಿಯವರಿಗೆ ವಿಶೇಷವಾಗಿ ಆಲ್ರೆಡಿ ಶುಕ್ರನ ಒಂದು ಆ ಒಂದು ಲಕ್ ಹುಟ್ಟುತ್ತಾನೆ ಬಂದಿರುತ್ತೆ. ಶುಕ್ರ ಶುಕ್ರದಶೆ ಅಂದರೆ ಗೊತ್ತಲ್ವ ನಿಮಗೆ, ಶುಕ್ರದಶದಲ್ಲಿ ಎಂಥ ಒಂದು ಬಡ ಬಡವರಾಗಿದ್ದವರು, ತುಂಬಾ ದುಡ್ಡಿಲ್ದಿರೋಂಥವ್ರಾಗಿದ್ರು ಕೂಡ ಇಮಿಡಿಯೇಟಾಗಿ ಆ ಶುಕ್ರ ದಶೆ ಬರ್ತಿದ್ದಂಗೆ ಅವರಿಗೆ ದಶೆನೇ ಚೇಂಜ್ ಆಗಿಬಿಡುತ್ತೆ. ಇಮಿಡಿಯೇಟಾಗಿ ಪ್ರತಿಯೊಂದರಲ್ಲೂ ಅವ್ರಿಗೆ ಒಳ್ಳೆ ಸೌಲಭ್ಯಗಳು ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ದುಡ್ಡು ಚೆನ್ನಾಗಿ ಸ ಸಂಪಾದನೆ ಆಗುತ್ತೆ, ಕೆಲಸ ಕಾರ್ಯಗಳಲ್ಲಿ ತುಂಬಾ ಬಡ್ತಿ ಆಗುತ್ತೆ, ಒಳ್ಳೆ ಸಕ್ಸಸ್ಫುಲ್ ಆಗೋದಕ್ಕೆ, ಪ್ರಾಸ್ಪರಿಟಿ ಸಿಗೋದಕ್ಕೆ ನಿಮಗೆ ಶುಕ್ರದಶೆ is very good. So ವೃಷಭ ರಾಶಿಗೆ ಆಲ್ರೆಡಿ ಇರುತ್ತೆ ಶುಕ್ರನ ತತ್ವಗಳು ಆಲ್ರೆಡಿ ಇರುತ್ತೆ, ಬಟ್ ಲಕ್ ಆಗಬೇಕು. ಎಷ್ಟು ಸಲ ಇರುತ್ತೆ ನಿಮ್ಮ ಜಾತಕದಲ್ಲಿ ನೋಡಿ ಹೇಳ್ತಾರೆ ರಾಜಯೋಗ ಇದೆ, ತುಂಬ ಚೆನ್ನಾಗಿದೆ ನಿಮಗೆ, ನೀವು ಹಿಂಗಿರಬಾರ್ದಿತ್ತು, ಇನ್ನೂ ಸಖತ್ತಾಗಿ ತುಂಬ ಚೆನ್ನಾಗಿರ್ಬೇಕಿತ್ತು. ಬಟ್ ನಿಜ ಜೀವನದಲ್ಲಿ ಆ ಥರ ಇರೋದಿಲ್ಲ ಅಲ್ವಾ. ಎಷ್ಟೋ ಸಲ ನೀವು ಹೇಳ್ತಿರ್ತೀರ ತುಂಬ ಚೆನ್ನಾಗಿದೆ ಮ್ಯಾಮ್, ನನ್ನ ಜಾತಕ ನೋಡಿದವರೆಲ್ಲ ಹೇಳ್ತಾರೆ ನಾನು ಸೂಪರ್ ಇದ್ದೀನಿ ಅಂತ ಹೇಳಿ, ಬಟ್ ನನಗೆ ಆ ಥರ ಇರೋಕ್ಕಾಗ್ತಾ ಇಲ್ಲ. ಆ ಲಕ್ ಫಾರ್ಚೂನ್, ಆ ಲಕ್ ಫೇವರ್ ಆಗಬೇಕು. ಸೊ ಈ ಒಂದು ಸಿಲ್ವರ್ ಯುಟೆನ್ಸಿಲ್ಸಲ್ಲಿ ನೀವು ಬಳಸೋದ್ರಿಂದ ಲಕ್ ಇಮಿಡಿಯೇಟಾಗಿ ನಿಮಗೆ ಫೇವರ್ ಆಗುತ್ತೆ. ಎರಡನೇದು, ಸೈನ್ ಮಾಡುವಾಗ ಹುಷಾರಾಗಿರಿ. ಯಾವುದೇ ಇರಲಿ ಪತ್ರಗಳು, ನಾನು ನಿಮಗೆ ಲೋನ್ ಡಾಕ್ಯುಮೆಂಟ್ ಅಥವಾ ಮನೆ ಡಾಕ್ಯುಮೆಂಟ್ ಅಂತ ಹೇಳ್ತಿಲ್ಲ, ಯಾವುದೇ ಪತ್ರಗಳಿರಲಿ, ಯಾವುದೇ ಒಂದು ವಿಚಾರದಲ್ಲೂ ನಿಮ್ಮ ಒಂದು ಸಿಗ್ನೇಚರು ಮುಂದಿನ ಜೀವನಕ್ಕೆ ನಿಮಗೆ ಅದು ತುಂಬಾ ಪ್ರಾಬ್ಲಮ್ ಆಗ್ಬೋದು. ಸೊ ಸಿಗ್ನೇಚರ್ಸ್ ಅಥವಾ ಸೈನ್ ಮಾಡುವಂಥ ವಿಚಾರಗಳು ಬಂದಾಗ ತುಂಬಾ ಹುಷಾರಾಗಿರಿ. ಅದರಲ್ಲೂ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ತುಂಬ ಕೇರ್ಫುಲ್ ಇರಿ. ಟ್ವೆಂಟಿ ಫೈವ್ನಲ್ಲಿ ನೀವು ಫಾಲೋ ಮಾಡಬೇಕಾಗಿರುವಂತಹ ಲಕ್ಕಿ ನಂಬರ್ ವಿಶೇಷವಾಗಿ ಫೋರ್ ಆ್ಯಂಡ್ ಸಿಕ್ಸ್ ಇವೆರಡು ನಂಬರ್ಸ್ನ ನಿಮಗೆ ತುಂಬಾ ಲಕ್ಕಿ, ತುಂಬ ಫಾರ್ಚೂನ್ ಕೊಡುತ್ತೆ. ಏನು ಮಾಡ್ಬೋದು ಮೇಡಮ್ ಇಂಥ ಇಂಥ ಡೇಸಲ್ಲಿ ನೀವು ಹೊಸ ಕ ಹೊಸ ಒಂದು ಥಿಂಗ್ಸ್ನ ಸ್ಟಾರ್ಟ್ ಮಾಡಬೇಕು, ಹೊಸದಾಗಿ ಯಾವುದೋ ಒಂದು ವಿಚಾರದಲ್ಲಿ ನೀವು ಪ್ರಾರಂಭ ಮಾಡ್ತಾಯಿದ್ದೀರಾ, ಫೋರ್ ಅಥವಾ ಸಿಕ್ಸ್ ಈ ಡೇಟ್ಸಲ್ಲಿ ಪ್ರಾರಂಭ ಮಾಡುವಂಥದ್ದು. ನೀವು ಹೊಸದಾಗಿ ಗಾಡಿ ತೊಗೋತಾ ಇದ್ದೀರಾ, ಕಾರ್ ತೊಗೋತಾ ಇದ್ದೀರಾ, ಮೊಬೈಲ್ ತೊಗೋತಾ ಇದ್ದೀರಾ, ಮೊಬೈಲ್ ಸಂಖ್ಯೆ ತೊಗೊಳ್ತಾ ಇದ್ದೀರಾ, ಇಂಥವೆಲ್ಲನೂ ಕೂಡ ನೀವು total of four and six ತೊಗೊಂಡ್ರೆ ತುಂಬ ಒಳ್ಳೆಯದು. ಆಬ್ವಿಯಸ್ಲಿ ಶುಕ್ರವಾರ is a favourable day, lucky day ಅಂತ ಅಂತಂದರೆ ಲಕ್ಕಿ ದಿನ ನಿಮಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಶುಕ್ರವಾರ ತುಂಬ ಒಳ್ಳೆಯದು. ಇದರ ಜೊತೆಗೆ ಇನ್ನೊಂದು ತುಂಬ ಈಸಿ ಆ್ಯಂಡ್ ಇಂಪಾರ್ಟೆಂಟ್ ಆಗಿರುವಂಥದ್ದು ಸಕ್ಕರೆಯನ್ನು ನೀವು ತಿಂದು ಹೋಗುವಂಥದ್ದು. ಈ ಮೂರನೇ ವಿಚಾರ ನಾನು ಹೇಳ್ತಿರೋಂಥದ್ದು, ಯಾವುದೋ ಒಂದು ಕೆಲಸ ಕಾರ್ಯಕ್ಕೆ ಹೋಗ್ತಿದ್ದೀರಾ ಅಥವಾ ಏನೋ ಒಂದು ಲೋನ್ ಡಾಕ್ಯುಮೆಂಟ್ಸ್ಗೆ ಹೋಗ್ತಿದ್ದೀರಾ, ಮನೆ ಖರೀದಿ ಮಾಡೋಕ್ಕೆ ಹೋಗ್ತಿದ್ದೀರಾ, ಸಮಥಿಂಗ್ ವೆರಿ ಇಂಪಾರ್ಟೆಂಟ್ ನಿಮ್ಗೆ ಆ ಒಂದು ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು, ತುಂಬ ಈಸಿ ಪರಿಹಾರ. ಮನೇಲಿ ನಿಮ್ಗೆ ಸಕ್ಕರೆ ಇದ್ದೇ ಇರುತ್ತೆ ಅಲ್ವಾ? ಸೊ ಹೋಗುವ ಮುಂಚೆ, ಮನೆಯಿಂದ ಹೊರಡುವ ಮುಂಚೆ ಸಕ್ಕರೆಯನ್ನು ಸೇವನೆ ಮಾಡಿ ಹೋಗುವಂಥದ್ದು. ಮತ್ತು ವರ್ಷ ಪೂರ್ತಿ ನಿಮಗೆ ಫೇವರಬಲ್ ಆಗಿರಬೇಕು, ನನಗೆ ಪ್ರತಿಯೊಂದರಲ್ಲೂ ಸಕ್ಸಸ್ ಸಿಗಬೇಕು, ಪ್ರತಿಯೊಂದು ಸ್ಟೆಪ್ಪಲ್ಲೂ ನಾನು ಸಕ್ಸಸ್ಫುಲ್ ಆಗಬೇಕು, ಜೀವನದಲ್ಲಿ ಯಾವಾಗಲೂ ಟಾಪಲ್ಲಿ ಇರಬೇಕು. ಈ ಒಂದು ವಿಶೇಷವಾಗಿರುವಂತಹ ರೋಸ್ ಕ್ವಾರ್ಟ್ಸ್ ನಲ್ಲಿ ಮಿಕ್ಸ್ ಆಗಿರುವಂತಹ ಈ ಬೀಡ್ಸ್ ಇರುವಂತಹ ಒಂದು ಬ್ರೇಸ್ಲೆಟ್ನ ನೀವು ಧರಿಸೋದು. ಗಂಡು ಮಕ್ಕಳಾಗಿದ್ರೆ ರೈಟ್ ಹ್ಯಾಂಡ್, ಹೆಣ್ಣು ಮಕ್ಕಳಾಗಿದ್ದರೆ ಲೆಫ್ಟ್ ಹ್ಯಾಂಡು. ಪ್ರತಿಯೊಂದರಲ್ಲೂ ವೆಲ್ತ್, ಪ್ರಾಸ್ಪರಿಟಿ, ಮನಿ ವಿಶ್ ವಿಶೇಷ ಲೈಕ್ ಮನಿ ಅಟ್ರಾಕ್ಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಪ್ರತಿಯೊಂದು ನೀವು ಮನೆ ಒಂದು ಅಂಗಡಿ ಇಟ್ಟಿರ್ತೀರಾ ಅಥವಾ ಮಾರ್ಕೆಟಿಂಗ್ ಅಂಗಡಿ ಇಟ್ಟಿರ್ತೀರಾ, ಎಮ್ ಎಲ್ ಎಮ್ ಇದೆ, ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಇದೆ, ತುಂಬ ಜನಗಳಿಗೆ ನೀವು ಸೇರಿಸ್ಬೇಕಾಗತ್ತೆ. ಇಂಥವೆಲ್ಲ ನಿಮಗೆ ಅಟ್ರಾಕ್ಟ್ ಆಗಬೇಕು. ಸಿ ಪ್ರತಿಯೊಂದನ್ನು ಕೂಡ ನೀವು ಹೇಳೋದ್ರಲ್ಲೇ ವರ್ಕ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದನ್ನು ಅವರು ಏನೋ ಒಂದು ವಿಡಿಯೋ ಇರ್ಬೋದು ಅಥವಾ ಇನ್ನೊಬ್ಬರ ಕಡೆಯಿಂದ ಇನ್ಫಾರ್ಮೇಷನ್ ಬರುವಂಥದ್ದು ಇರ್ಬೋದು, ವರ್ಡ್ ಆಫ್ ಮೌತ್ ಅಂತ ಹೇಳ್ತಾರೆ. ಸೊ ಏ ಅಲ್ಲಿ ಹೋಗು, ಅಲ್ಲಿ ತುಂಬ ಚೆನ್ನಾಗಿರುತ್ತೆ, ಇಲ್ಲಿ ಹೋಗು ಚೆನ್ನಾಗಿರುತ್ತೆ ಅಂತ ಹೇಳಿದಾಗಲೂ ಕೂಡ ನಿಮ್ಮ ಒಂದು ಪ್ರಾಡಕ್ಟ್ ಅಟ್ರಾಕ್ಟ್ ಆಗುತ್ತೆ. ಹೇಗೆ ಅಟ್ರಾಕ್ಟ್ ಮಾಡ್ಕೋಬೇಕು? This is the best method, rose quartz. So ಪ್ರತಿಯೊಬ್ಬರಿಗೂ ಈವನ್ ನೀವು ನೋಡ್ಬೋದು, ತುಂಬ ಜನ ಮೀಡಿಯಾದಲ್ಲಿರುವಂಥವ್ರು, ಸಿನಿಮಾ ಇಂಡಸ್ಟ್ರಿಯಲ್ಲಿರುವಂಥವ್ರು, politicians, they need attraction, right? People attraction ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಟ್ರಾಕ್ಟ್ ಆಗಬೇಕು ಜನಗಳು, ಅವ್ರ ಮಾತು ಕೇಳಬೇಕು, ಅವರ ಒಂದು ವಿಚಾರಗಳಿಗೆ ಅಟ್ರಾಕ್ಟ್ ಆಗಬೇಕು. So rose quartz is a best one. ಶುಕ್ರದಶ ನಡೀತಿರೋಂಥವ್ರಿಗೂ ಆಗಲಿ ಅಥವಾ ಶುಕ್ರನ ಈ ವೃಷಭ ರಾಶಿಯಲ್ಲಿರುವಂಥವ್ರಿಗೂ ಆಗಲಿ two thousand twenty five complete year ನೀವು ಇದನ್ನು ಧರಿಸಿ ತುಂಬ ಒಳ್ಳೆಯದಾಗುತ್ತೆ. ಪ್ರತಿಯೊಂದು ವಿಚಾರದಲ್ಲೂ ನಿಮಗೆ ಸಕ್ಸಸ್ ಸಿಗುತ್ತೆ. ಮ್ಯಾಮ್, ನನಗೆ ಕೆಲವು ಪ್ರಶ್ನೆ ಇದೆ, ನಾನು ಕೇಳಬೇಕು, ಕನ್ಸಲ್ಟೇಷನ್ ಮೂಲಕ ಪರಿಹಾರ ಮಾಡ್ಕೊಳ್ಬೋದು. ಖಂಡಿತ ನಿಮಗೆ ಕಾಣ್ತಿರೋ ನಂಬರ್ಸ್ಗೆ ನೀವು ಕಾಲ್ ಮಾಡಿ, ಈವನ್ ಬ್ರೇಸ್ಲೆಟ್ ಇರ್ಬೋದು ಅಥವಾ ಕನ್ಸಲ್ಟೇಷನ್ಗೂ ಇರ್ಬೋದು, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ಕನ್ಸಲ್ಟೇಷನ್ ತೊಗೊಳ್ಬೋದು, ಯಾವ ರೀತಿ ನೀವು ನನ್ನ ಹತ್ರ ಮಾತಾಡ್ಬೋದು ಅಂಥೇಳಿ. ಇಷ್ಟ ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.